ಸಂಜೆ ಹೊತ್ತಲ್ಲಿ ಮನೆಯಿಂದ ಹೊರಗಡೆ ಬಂದು ಕೂತಾಗ ತಂಪಾದ ಗಾಳಿ ಬೀಸ್ತಾ ಇತ್ತು. ಈ ತಂಪಾದ ಗಾಳಿಯೊಡನೆ ಪ್ರಕೃತಿ ಕೂಡ ಅಷ್ಟೇ ತುಂಬಾ ಸುಂದರವಾಗಿ ಕಾಣಿಸ್ತಾ ಇತ್ತು. ಹಾಗೆ ಇವತ್ತಿನ ವಿಡಿಯೋದಲ್ಲಿ ನಮ್ಮನೆ ಸುತ್ತಮುತ್ತ ಇರುವಂತಹ ಒಂದಷ್ಟು ಗಿಡಗಳನ್ನು ಹಾಗೂ ಮರಗಳನ್ನು ನಿಮಗೂ ಕೂಡ ತೋರಿಸೋಣ ಅಂತ ಹೇಳಿಬಿಟ್ಟು ಇವತ್ತಿನ ವಿಡಿಯೋನ ಮಾಡ್ತಾ ಇದ್ದೀನಿ. ಹೇಳೋವಷ್ಟು ಗಿಡ ಮರಗಳೇನೂ ಇಲ್ಲ, ಆದರೂ ಒಂದು ಪುಟಾಣಿ ವಿಡಿಯೋ ಅಷ್ಟೇ ಇದು. ಇನ್ನು ನಮ್ಮನೆ ಎದುರಿಗೆ ಒಂದು ತುಳಸಿ ಕಟ್ಟೆನ ಇಟ್ಕೊಂಡಿದ್ದೀವಿ. ತುಳಸಿ ಕಟ್ಟೆ ಚಿಕ್ಕದೋ ದೊಡ್ಡದು, ಆದರೆ ಮನೆ ಮುಂದೆ ಒಂದು ತುಳಸಿ ಕಟ್ಟೆ ಇದ್ರೇ ಚಂದ, ಏನಂತೀರಾ? ಸೊ ತುಳಸಿ ಕಟ್ಟೆಯಲ್ಲಿ ಒಂದು ತುಳಸಿ ಗಿಡ ಇದೆ, ಬಟ್ ಅದನ್ನು ಮೇಲೆ ಇರೋದಕ್ಕೆ ನನ್ನ ಮಕ್ಕಳಂತೂ ಬಿಡ್ತಾ ಇಲ್ಲ, ಅವಾಗವಾಗ ಕಟ್ ಮಾಡ್ಕೊಂಡೇ ಇರ್ತಾರೆ. ನಮ್ಮನೇಲಿ ಮೋಸ್ಟ್ ಅಟ್ರಾಕ್ಟಿವ್ ಗಿಡ ಅಂತ ಹೇಳಿದ್ರೆ ಬಸಳೆ ಚಪ್ರ. ನಮ್ಮನೇಲಿ ಎಲ್ರಿಗೂ ಈ ಚಪ್ರ ಅಂದರೆ ಇಷ್ಟ, ಯಾಕಂದರೆ ಈ ಚಪ್ರನ ನೋಡಿದ ತಕ್ಷಣ ನಮ್ಮನೇಲಿ ಸಾಂಬಾರೇ ಆಗಿಬಿಡುತ್ತೆ. ಸೊ ಹಾಗಾಗಿ ಇನ್ನು ನಮ್ಮನೇಲಿ ಒಂದಷ್ಟು ಹೂವಿನ ಗಿಡಗಳಿದೆ ಅಷ್ಟೇ, ಜಾಸ್ತಿ ಏನೂ ಇಲ್ಲ. ಇನ್ನು ಈ ಬಸಳೆ ಚಪ್ರದಿಂದ ಒಂದು 4ರಿಂದ 5 ಸಲ ಬಸಳೆನ ತೆಗೆದ್ಬಿಟ್ಟು ಸಾಂಬಾರು ಕೂಡ ಮಾಡಿದ್ವಿ. ಸೊ ಇವಾಗಷ್ಟೇ ಇನ್ನೊಂದು ಸಲ ಚಿಗುರು ಬರ್ತಾ ಇದೆ. ಸೊ ಸದ್ಯಕ್ಕೆ ತೆಗ್ದಿಲ್ಲ, ಇನ್ನೂ ಕೂಡ ಸ್ವಲ್ಪ ಇನ್ನೂ ಕೂಡ ಬೆಳೀಲಿ ಅಂತ ಹೇಳಿ ಹಾಗೆ ಬಿಟ್ಟಿದ್ದೀವಿ. ಇನ್ನು ಮನೆಯಲ್ಲಿ ಒಂದು ಏನು ಅಲಸಂಡೆ ಗಿಡ ಕೂಡ ಹಾಕ್ಕೊಂಡಿದ್ದೀವಿ, ಒಂದು ಅಲಸಂಡೆ ಆಗಿದೆ ಅಷ್ಟೇ. ಇನ್ನು ಇಲ್ಲಿ ನೋಡ್ತಿದ್ರಲ್ವ, ಇದು ನಿತ್ಯ ಮಲ್ಲಿಗೆ ಗಿಡ ಆಯಿತಾ. ಇದರಲ್ಲಿ ಪ್ರತಿನಿತ್ಯ ಹೂವಾಗುತ್ತೆ. ಸೊ ಹಾಗಾಗಿ ಇದಕ್ಕೆ ನಿತ್ಯ ಮಲ್ಲಿಗೆ ಅಂತ ಹೇಳ್ತಾರೆ. ನಾನು ಯಾವಾಗಿಂದ ಇದೆ ಅವತ್ತಿಂದ ಇವತ್ತಿನವರೆಗೂ ಒಂದು ದಿವಸ ಕೂಡ ಈ ಗಿಡದಲ್ಲಿ ಹೂವು ಇಲ್ಲದೇ ಇದ್ದಿದ್ದು ನಾನು ನೋಡೇ ಇಲ್ಲ. ಸೊ ಹಾಗಾಗಿ ಇದಕ್ಕೆ ನಿತ್ಯ ಮಲ್ಲಿಗೆ ಅಂತಲೇ ಹೇಳ್ತಾರೆ. ಸೊ ಇನ್ನು ಜಾಸ್ತಿ ಹೂವಿನ ಗಿಡಗಳೇನಿಲ್ಲ ಆಯಿತಾ. ಇನ್ನು ಇದನ್ನು ಬಿಟ್ಟರೆ ದಾಸವಾಳ ಗಿಡಗಳೆಲ್ಲ ಇದೆ ಅಷ್ಟೇ, ಒಂದು ಗುಲಾಬಿ ಗಿಡ ಇದೆ ಅಷ್ಟೇ, ಜಾಸ್ತಿ ಹೂವಿನ ಗಿಡಗಳೇನೇ ಇಲ್ಲ. ಇನ್ನು ಹಾಗೆ ಒಂದಷ್ಟು ಗಿಡಗಳಿವೆ. ಇನ್ನು ಆಕಾಶ ನೋಡ್ತಾ ಇದ್ದರೆ ಒಂದು ಸೈಡಲ್ಲಿ ಮೋಡ ಕವಿದ ವಾತಾವರಣ, ಇನ್ನೊಂದು ಸೈಡಲ್ಲಿ ಪ್ರಶಾಂತವಾದ ನೀಲಿ ಆಕಾಶ ಕಾಣ್ತಾ ಇತ್ತು. ಇನ್ನು ಹಾಗೆ ಒಂದು ಗುಲಾಬಿ ಗಿಡ ಕೂಡ ಇದೆ ಆಯಿತಾ. ಇದೇ ನಮ್ಮ ಮನೇಲಿರುವಂತಹ ದೊಡ್ಡ ಗುಲಾಬಿ ಗಿಡ, ತುಂಬ ಜಾಗನ ಇದೇ ಒಂದು ಗುಲಾಬಿ ಗಿಡ ಆಕ್ರಮಿಸಿಕೊಂಡಿದೆ. ಇನ್ನು ಸಿಕ್ಕಾಪಟ್ಟೆ ಏನು ಬಾಳೆ ಗಿಡಗಳು ನಮ್ಮನೇಲಿತ್ತು, ಬಟ್ ಒಂದೇ ಒಂದು ಗೊನೆ ಕೂಡ ಇಡೋದಕ್ಕೆ ಮಂಗಗಳು ಬಿಡ್ತಾ ಇರಲಿಲ್ಲ. ಸೊ ಹಾಗಾಗಿ ಎಲ್ಲ ಬಾಳೆ ಗಿಡಗಳನ್ನು ಕಡಿದ್ಬಿಟ್ಟು ಒಂದೇ ಒಂದು ಗಿಡ ಇದೆ ಇವಾಗ. ಇನ್ನು ಒಂದೆರಡು ಕಬ್ಬಿನ ಗಿಡಗಳಿದೆ. ಹಾಗೆ ಇತ್ತೀಚೆಗಷ್ಟೇ ಒಂದು ಹೈಬ್ರಿಡ್ ನಿಂಬೆ ಗಿಡನ ಕೂಡ ತಂದು ನೆಟ್ಟಿದ್ದೀನಿ. ಇನ್ನು ಯಾವಾಗಲೂ ತಿಂದು ಬಿಸಾಕಿರುವಂಥ ಮಾವಿನಕಾಯಿ ಬೀಜದಿಂದ ಇವತ್ತು ಮಾವಿನಕಾಯಿ ಮರ ಕೂಡ ಇಷ್ಟು ದೊಡ್ಡದಾಗಿದೆ. 2ರಿಂದ 3 ತೆಂಗಿನ ಮರ ಇದೆ ಅಷ್ಟೇ. ನಮ್ಮ ದಿನನಿತ್ಯಕ್ಕೆ ಉಪಯೋಗಿಸೋದಕ್ಕೆ ತೆಂಗಿನಕಾಯಿ ಧಾರಾಳವಾಗಿ ಸಾಕಾಗುತ್ತೆ. ಹಾಗೆ ಒಂದು 5ರಿಂದ 6 ಅಡಿಕೆ ಮರ ಇದೆ ಅಷ್ಟೇ. ಹಾಗೆ ಇಲ್ಲೊಂದು ಪಾಟಲ್ಲಿ ನಾವು ಒಂದು ಬೆಂಡೆಕಾಯಿ ಗಿಡನ ಹಾಕಿದ್ದೀವಿ. ಯಾಕಂದರೆ ನೆಲದಲ್ಲಿ ಡೈರೆಕ್ಟಾಗಿ ಹಾಕಿದ್ರೆ ಇರುವೆಗಳ ಕಾಟ ತುಂಬಾ ಇದೆ. ಸೊ ಹಾಗಾಗಿ ಬೆಂಡೆಕಾಯಿ ಬೀಜ ಎಲ್ಲ ಈ ಥರ ಒಂದು ಪಾಟಲ್ಲಿ ಹಾಕಿದ್ದೀವಿ. ಇವತ್ತಿನ ಒಂದು ಪುಟಾಣಿ ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ ಆಯಿತಾ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ಬರ್ತಾ ಇದ್ದರೆ ಪ್ಲೀಸ್ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಕಾಟನ್ ಗಿಡ ಇದೆ, ಇದು ಎಲ್ರಿಗೂ ಗೊತ್ತಿರ್ಬೋದು, ತುಂಬ ಚೆನ್ನಾಗಿ ಕಟ್ ಮಾಡ್ಬೋದು, ಬಟ್ ನಾವು ಇದನ್ನು ಕಟ್ ಮಾಡ್ಕೊಂಡಿಲ್ಲ. ಹಾಗೆ ಒಂದು ಸೈಡ್ಗೆ ಕಂಪೌಂಡಾಗಿ ಕೆಲಸ ಮಾಡ್ತಿದೆ ಅಂತಲೇ ಹೇಳ್ಬೋದು. ಇವತ್ತಿನ ವ್ಲಾಗ್ ಇಷ್ಟೇ. Thank you for watching. Bye bye.